ಈ ಪ್ರತಿಯೊಂದು ಧರ್ಮದ ಅನುಯಾಯಿಗಳು ತಮ್ಮನ್ನು ಇನ್ನೊಂದು ಧರ್ಮದಿಂದ ಪ್ರತ್ಯೇಕವೆಂದು, ಅವರಿಗಿಂತ ನಾವೇ ಶ್ರೇಷ್ಠರು ಎಂದು ಭಾವಿಸುತ್ತಾರೆ. ಅವರ ಈ ಬಡಾಯಿಯು ನಿಜವಾದ ಒಳ್ಳೆಯ ಯೋಗ್ಯತೆಯ ಅಂಶವನ್ನು ಆಧರಿಸಿಲ್ಲ. ಬದಲಿಗೆ ಅದು ಬರೀ ಬಾಹ್ಯ ಅಂಶಗಳನ್ನು ಆಧರಿಸಿದ ನಟನೆ, ತೋರಿಕೆ. ತಾವೇ ಹೆಚ್ಚೆಂದು ಪ್ರತಿಪಾದಿಸುವುದಕ್ಕೆ ಅವರು ಮಾಡುವ ಆಚರಣೆಗಳು, ಅಂಧಶ್ರದ್ಧೆಗಳು, ಗೋಸುಂಬೆತನ, ವಂಚನೆ ಮತ್ತು ಸಂಕೇತಗಳು. ಇವು ಆತ್ಮವನ್ನು ಅಧೋಗತಿಗಿಳಿಸುತ್ತವೆಯೇ ಹೊರತು ಮೇಲೆ ಏರಿಸುವುದಿಲ್ಲ. ಅಂಧಶ್ರದ್ಧೆಗಳ ಬಗ್ಗೆ ವಾದ ಮಾಡುವುದರಲ್ಲಿ ಅರ್ಥವಿಲ್ಲ. ಯಾಕೆಂದರೆ ಅವು ತರ್ಕಕ್ಕೆ ಒಗ್ಗುವುದಿಲ್ಲ. ಅವುಗಳನ್ನು ತಿರಸ್ಕರಿಸಿ ಹಾಸ್ಯಾಸ್ಪದ ಎಂಬುದನ್ನು ತೋರಿಸಿ. ನೀವು ದೇವರೊಂದಿಗೆ ಲೀನವಾಗಬೇಕಿದ್ದರೆ ಮೊದಲು ಮನುಷ್ಯರೊಂದಿಗೆ ಒಂದಾಗಬೇಕು. ಜಾತಿಯು ಒಂದು ಪ್ರಮಾದ ಅಷ್ಟೇ ಅಲ್ಲ, ಮೋಕ್ಷಕ್ಕೆ ಇದೇ ಬಹುದೊಡ್ಡ ಅಡಚಣೆ. ಧರ್ಮ ವಿರೋಧಿಯಾದುದನ್ನೇ ಧರ್ಮವೆನ್ನುವ ಈ ಬಂಡತನದಿಂದ ನಾವು ಮುಕ್ತರಾಗಬೇಕು. ಇಂತಹ ವಿಚಾರಗಳು ಇವತ್ತು ಇಲ್ಲಿಗೆ ಮಾತ್ರ ಸೀಮಿತ ಆಗಿದೆ ಅನ್ನೋದು ನನ್ನ ಒಂದು ಕಳಕಳಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು ಯಾವ್ಯಾವ ಮಹಾನುಭಾವರ ಜಯಂತಿಗಳನ್ನ ಆಚರಿಸಿದೀವೋ ಅವೆಲ್ಲ ಒಂದು ಸರ್ಕಾರದ ಮಟ್ಟದ ಜಯಂತಿಗಳು ಮಾತ್ರ ಆಗ್ಬಿಟ್ಟಿದೆಯೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಇವತ್ತು ವಿದ್ಯಾರ್ಥಿ ನಾವೆಲ್ಲ ಶಾಲೆಯಲ್ಲಿ ಓದ್ಬೇಕಾದ್ರೆ ಬಸವ ಜಯಂತಿ ಆಚರಿಸಿದ್ರು, ಪುರಂದರ ಜಯಂತಿ, ಕನಕ ಎಲ್ಲವನ್ನೂ ಆಚರಿಸ್ತಾ ಇದ್ರು. ಎಲ್ಲದ್ರ ಬಗ್ಗೆ ನಮಗೊಂದು ಸಾಮಾನ್ಯವಾದಂಥ ತಿಳುವಳಿಕೆ ಇರ್ತಿತ್ತು. ಯಾರ್ಯಾರು ಏನೇನು, ಅವ್ರ ಕೊಡುಗೆ ಏನು ಅನ್ನೋದ್ರ ಬಗ್ಗೆ ಒಂದು ಸಾಮಾನ್ಯ ಜ್ಞಾನ ಇರ್ತಿತ್ತು. ಆದ್ರೆ ಇವತ್ತು ಶಾಲಾ ಮಕ್ಕಳಿಗೆ ಆಗಲಿ, ವಿದ್ಯಾರ್ಥಿಗಳಿಗೆ ಆಗಲಿ, ಕಾಲೇಜು ಇದ್ರ ಬಗ್ಗೆ ಏನಂದ್ರೆ ಏನೋ ಗೊತ್ತಿಲ್ಲ. ಅಂದ್ರೆ ಒಂದು ಧರ್ಮದ ವಿಷಯವಾಗಿ, ಜಾತಿ ವಿಷಯವಾಗಿ, ದೇಶದ ವಿಷಯವಾಗಿ ಬೇರೊಂದು ರೀತಿಯಲ್ಲಿ ಆಲೋಚನೆ ಮಾಡೋ ಸಾಧ್ಯತೆ ಇದೆ ಅನ್ನೋದು ಒಂದು ಕಲ್ಪನೆ ಕೂಡ ಈಗಿನ ಜನಾಂಗಕ್ಕಿಲ್ಲ. ಸೊ ಅದು ನಿವಾರಣೆ ಆಗ್ಬೋದು ಬಹಳ ಮುಖ್ಯ. ಇಲ್ಲದಿದ್ರೆ ನಾವು ಇನ್ನಷ್ಟು ಇನ್ನಷ್ಟು ಈ ರೀತಿಯ ಸಂಕುಚಿತ ಭಾವನೆಗಳಲ್ಲೇನೆ ತೊಳಲಾಡ್ತಾ ಇರ್ತೀವಿ. ಆದ್ರಿಂದ ನಾನು ಒಂದು ನಮ್ರ ವಿನಂತಿ ಏನು ಅಂದ್ರೆ, ಸರ್ಕಾರದಲ್ಲಿ ಎಲ್ಲ ಶಾಲೆಗಳಲ್ಲಿ ಪ್ರತಿಯೊಂದು ಜಯಂತಿ ಬೆಳಿಗ್ಗೆ ಪ್ರೇಯರ್ಗೆಲ್ಲ ಸೇರಿದಾಗ ಅರ್ಧ ಗಂಟೆ ಹೇಳಿ ಸಾಕು. ಅದಕ್ಕಾಗಿ ವಿಶೇಷವಾದ ವ್ಯವಸ್ಥೆನೂ ಬೇಡ, ವಿಶೇಷವಾದ ಖರ್ಚುಗಳು ಮಾಡೋ ಅಗತ್ಯ ಇಲ್ಲ. ಈ ಪ್ರತಿಯೊಂದು ಧರ್ಮದ ಅನುಯಾಯಿಗಳು ತಮ್ಮನ್ನು ಇನ್ನೊಂದು ಧರ್ಮದಿಂದ ಪ್ರತ್ಯೇಕವೆಂದು, ಅವರಿಗಿಂತ ನಾವೇ ಶ್ರೇಷ್ಠರು ಎಂದು ಭಾವಿಸುತ್ತಾರೆ. ಅವರ ಈ ಬಡಾಯಿಯು ನಿಜವಾದ ಒಳ್ಳೆಯ ಯೋಗ್ಯತೆಯ ಅಂಶವನ್ನು ಆಧರಿಸಿಲ್ಲ. ಬದಲಿಗೆ ಅದು ಬರೀ ಬಾಹ್ಯ ಅಂಶಗಳನ್ನು ಆಧರಿಸಿದ ನಟನೆ, ತೋರಿಕೆ. ತಾವೇ ಹೆಚ್ಚೆಂದು ಪ್ರತಿಪಾದಿಸುವುದಕ್ಕೆ ಅವರು ಮಾಡುವ ಆಚರಣೆಗಳು, ಅಂಧಶ್ರದ್ಧೆಗಳು, ಗೋಸುಂಬೆತನ, ವಂಚನೆ ಮತ್ತು ಸಂಕೇತಗಳು. ಇವು ಆತ್ಮವನ್ನು ಅಧೋಗತಿಗಿಳಿಸುತ್ತವೆಯೇ ಹೊರತು ಮೇಲೆ ಏರಿಸುವುದಿಲ್ಲ. ಅಂಧಶ್ರದ್ಧೆಗಳ ಬಗ್ಗೆ ವಾದ ಮಾಡುವುದರಲ್ಲಿ ಅರ್ಥವಿಲ್ಲ. ಯಾಕೆಂದರೆ ಅವು ತರ್ಕಕ್ಕೆ ಒಗ್ಗುವುದಿಲ್ಲ. ಅವುಗಳನ್ನು ತಿರಸ್ಕರಿಸಿ ಹಾಸ್ಯಾಸ್ಪದ ಎಂಬುದನ್ನು ತೋರಿಸಿ.
ನೀವು ದೇವರೊಂದಿಗೆ ಲೀನವಾಗಬೇಕಿದ್ದರೆ ಮೊದಲು ಮನುಷ್ಯರೊಂದಿಗೆ ಒಂದಾಗಬೇಕು. ಜಾತಿಯು ಒಂದು ಪ್ರಮಾದ ಅಷ್ಟೇ ಅಲ್ಲ, ಮೋಕ್ಷಕ್ಕೆ ಇದೇ ಬಹುದೊಡ್ಡ ಅಡಚಣೆ. ಧರ್ಮ ವಿರೋಧಿಯಾದುದನ್ನೇ ಧರ್ಮವೆನ್ನುವ ಈ ಬಂಡತನದಿಂದ ನಾವು ಮುಕ್ತರಾಗಬೇಕು. ಇಂತಹ ವಿಚಾರಗಳು ಇವತ್ತು ಇಲ್ಲಿಗೆ ಮಾತ್ರ ಸೀಮಿತ ಆಗಿದೆ ಅನ್ನೋದು ನನ್ನ ಒಂದು ಕಳಕಳಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು ಯಾವ್ಯಾವ ಮಹಾನುಭಾವರ ಜಯಂತಿಗಳನ್ನ ಆಚರಿಸಿದೀವೋ ಅವೆಲ್ಲ ಒಂದು ಸರ್ಕಾರದ ಮಟ್ಟದ ಜಯಂತಿಗಳು ಮಾತ್ರ ಆಗ್ಬಿಟ್ಟಿದೆಯೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಇವತ್ತು ವಿದ್ಯಾರ್ಥಿ ನಾವೆಲ್ಲ ಶಾಲೆಯಲ್ಲಿ ಓದ್ಬೇಕಾದ್ರೆ ಬಸವ ಜಯಂತಿ ಆಚರಿಸ್ತಿದ್ರು, ಪುರಂದರ ಜಯಂತಿ, ಕನಕ ಎಲ್ಲನೂ ಆಚರಿಸ್ತಾ ಇದ್ರು. ಎಲ್ಲದರ ಬಗ್ಗೆ ನಮಗೊಂದು ಸಾಮಾನ್ಯವಾದಂಥ ತಿಳುವಳಿಕೆ ಇರ್ತಿತ್ತು. ಯಾರ್ಯಾರು ಏನೇನು, ಅವ್ರ ಕೊಡುಗೆ ಏನು ಅನ್ನೋದ್ರ ಬಗ್ಗೆ ಒಂದು ಸಾಮಾನ್ಯ ಜ್ಞಾನ ಇರ್ತಿತ್ತು. ಆದ್ರೆ ಇವತ್ತು ಶಾಲಾ ಮಕ್ಕಳಿಗೆ ಆಗಲಿ, ವಿದ್ಯಾರ್ಥಿಗಳಿಗೆ ಆಗಲಿ, ಕಾಲೇಜು ಇದ್ರ ಬಗ್ಗೆ ಏನಂದ್ರೆ ಏನೂ ಗೊತ್ತಿಲ್ಲ. ಅಂದ್ರೆ ಒಂದು ಧರ್ಮದ ವಿಷಯವಾಗಿ, ಜಾತಿ ವಿಷಯವಾಗಿ, ದೇಶದ ವಿಷಯವಾಗಿ ಬೇರೊಂದು ರೀತಿಯಲ್ಲಿ ಆಲೋಚನೆ ಮಾಡೋ ಸಾಧ್ಯತೆ ಇದೆ ಅನ್ನೋದು ಒಂದು ಕಲ್ಪನೆ ಕೂಡ ಈಗಿನ ಜನಾಂಗಕ್ಕಿಲ್ಲ. ಸೊ ಅದು ನಿವಾರಣೆ ಆಗ್ಬೋದು ಬಹಳ ಮುಖ್ಯ. ಇಲ್ಲದಿದ್ರೆ ನಾವು ಇನ್ನಷ್ಟು ಇನ್ನಷ್ಟು ಈ ರೀತಿಯ ಸಂಕುಚಿತ ಭಾವನೆಗಳಲ್ಲೇನೆ ತೊಳಲಾಡ್ತಾ ಇರ್ತೀವಿ. ಆದ್ರಿಂದ ನಾನು ಒಂದು ನಮ್ರ ವಿನಂತಿ ಏನು ಅಂದ್ರೆ, ಸರ್ಕಾರದಲ್ಲಿ ಎಲ್ಲ ಶಾಲೆಗಳಲ್ಲಿ ಪ್ರತಿಯೊಂದು ಜಯಂತಿ ಬೆಳಿಗ್ಗೆ ಪ್ರೇಯರ್ಗೆಲ್ಲ ಸೇರಿದಾಗ ಅರ್ಧ ಗಂಟೆ ಹೇಳಿ ಸಾಕು. ಅದಕ್ಕಾಗಿ ವಿಶೇಷವಾದ ವ್ಯವಸ್ಥೆನೂ ಬೇಡ, ವಿಶೇಷವಾದ ಖರ್ಚುಗಳು ಮಾಡೋ ಅಗತ್ಯ ಇಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.